ಈ ರೋಟರಿ ಸಮಸ್ಯೆ ಇದು ಅಂತಾರಾಷ್ಟ್ರೀಯ ಒಂದು ಸಮಸ್ಯೆ ರೋಟರಿ ಸಮಸ್ಯೆ ಮುಳುಭೋಗಲ್ಲಿದ್ದು ನಿಂತೋಗಿದ್ದಂತ ಸಮಸ್ಯೆಯನ್ನ ಮಾನ್ಯ ಕಾಡರ್ಳ್ಳಿ ನಾಗರಾಜ್ ಅವರ ಅಧ್ಯಕ್ಷತೆಯಲ್ಲಿ ಎರಡ್ ಸಾವಿರದ ಹತ್ತರಲ್ಲಿ ರೋಟರಿ ಸಮಸ್ಯೆಯನ್ನ ಮತ್ತೆ ಮುಳಭಾಗದಲ್ಲಿ ಹುಟ್ಟುಹಾಕಿ ಮತ್ತೆ ಎರಡೇ ವರ್ಷದಲ್ಲಿ ರೋಟರಿ ಸಮಸ್ಯೆ ಕಾರ್ಯಚಟುಗಳನ್ನ ನಡೆಸೋದಿಕ್ಕೆ ಜಾಗದ ಅನು ಅಭಾವ ಇದ್ದದನ್ನ ಕಂಡು ಎರಡು ವರ್ಷದಲ್ಲಿ ಎರಡ್ ಸಾವಿರದ ಹನ್ನೆರಡರಲ್ಲಿ ಒಂದು ಶುಚಿತವಾದಂತ ರೋಟಿ ಭವನವನ್ನ ನಿರ್ಮಾಣ ಮಾಡಿಸ್ಕೊಟ್ಟಂತ ಕೀರ್ತಿ ಸಹ ನಮ್ಮ ಕಾಡಂಗಿ ನಾಗರಾಜ್ ಅವರಿಗೆ ಸಲ್ಲಿಸುತ್ತೆ ಆ ವತಿಯಿಂದ ಇವತ್ತು ಬಹಳಷ್ಟು ಹೆಲ್ತ್ ಕ್ಯಾಂಪ್ ಗಳನ್ನ ಇರ್ಬೋದು ಶಾಲೆಗಳಿಗೆ ಕಂಪ್ಯೂಟರ್ಸ್ ಅನ್ನು ಕೊಟ್ಟಿರೋದು ಇರ್ಬೋದು ಈ ನಿಮ್ಮ ರಾಧಾಕೃಷ್ಣ ಶಾಲೆಗೆ ಈಗಾಗಲೇ ನಾವು ರೋಟಿ ಸಮಸ್ಯೆಯಿಂದ ಸ್ಕೂಲ್ ಡಸ್ಕ್ ಗಳನ್ನು ಕೊಟ್ಟಿದ್ವಿ ಒಂದು ಶೌಚಾಲಯವನ್ನು ಸಹ ನಿರ್ಮಾಣ ಮಾಡಿಕೊಟ್ಟಿದೀವಿ ಈಗ ಇಲ್ಲಿ ಬಂದ ತಕ್ಷಣ ನಮ್ಮ ರಾಜೇಣ್ಣವರು ಅವರು ನಮ್ಮ ಗುರುಗಳು ಇಲ್ಲಿ ಕುಡಿಯೋದಿಕ್ಕೆ ಹುಡುಗರಿಗೆ ನೀರು ಫಿಲ್ಟರ್ ಅಭಾವ ಇದೆ ಅಂತ ಹೇಳಿದ್ದಾರೆ ಅದನ್ನ ಆದಷ್ಟು ಬೇಗ ಬೆಂಗಳೂರು ಕ್ಲಬ್ ಮುಖಾಂತರ ಒಂದು ಫಿಲ್ಟರ್ ಅನ್ ಸಹ ನಿಮ್ಮ ಒಂದು ಶಾಲೆಗೆ ಕೊಡ್ಸಿಕೊಂಡ ಕಾರ್ಯಕ್ರಮವನ್ನು ಮಾಡ್ತೀವಿ ಮೊದಲಿಗೆ ರೋಟ್ರಿ ಪೋಲಿಯೋ ಮುಕ್ತ ರಾಷ್ಟ್ರ ಮಾಡಬೇಕು ಭಾರತ ಅಂತೇಳಿ ಆದ್ರೆ ಹಿಂದೆ ಬಿದ್ದು ಅದನ್ನ ಎರಡ್ ಸಾವಿರದ ಪೋಲಿಯೋ ಮುಕ್ತ ಭಾರತ ಆದ ನಂತರ ಮುನ್ನಜ್ಜೆಯಾಗಿ ಲಿಟ್ರಸಿ ಪ್ರೋಗ್ರಾಮ್ ಅಂತ ಎಲ್ಲ ಕನ್ನಡ ಸರ್ಕಾರಿ ಮತ್ತು ಅನಾರತ ಶಾಲೆಗಳ ಏಳಿಗೆಗಾಗಿ ಲಿಟ್ರಸಿ ಅನ್ನೋ ಒಂದು ಕಾರ್ಯಕ್ರಮ ಮುಖಾಂತರ ಬಹಳಷ್ಟು ಕಾರ್ಯಕ್ರಮಗಳನ್ನ ರೋಟರಿ ಸಮಸ್ಯೆ ಹಮ್ಮಿಕೊಂಡಿದೆ ಅದರ ಒಂದು ಭಾಗವಾಗಿ ಗರ್ಲ್ಸ್ ಆನ್ ವೀಲ್ಸ್ ಅನ್ನೋ ಒಂದು ಕಾರ್ಯಕ್ರಮ ಬೆಂಗಳೂರು ಲೈಕ್ ಸೈಡ್ ರೋಟರಿ ಕ್ಲಬ್ ಹಾಗೂ ರೋಟರಿ ಮುಳುಬಾದ ಸೆಂಟ್ರಲ್ ಕ್ಲಬ್ ವತಿಯಿಂದ ಈ ಒಂದು ಪ್ರತಿ ವರ್ಷ ಆಗ ನಮ್ಮ ಕೋಲಾರ ಒಂದ್ಗೆ ನೂರು ಸೈಕಲ್ಗಳನ್ನು ಕೊಡ್ತಾ ಇದ್ದಾರೆ ಮುಂದಿನ ವರ್ಷ ಅದು ಇನ್ನಷ್ಟು ಹೆಚ್ಚು ಮಾಡ್ಬೇಕು ಅಂತ ಅನ್ನೋ ನಾವು ಬೇಡಿಕೆಯನ್ನು ಈಗಾಗಲೇ ಇಟ್ಟಿದ್ದೀವಿ ಜಿಲ್ಲೆಯಲ್ಲಿ ಅದನ್ನು ಸಹ ಮುಂದಿನ ವರ್ಷ ಅಲ್ಲಿ ನಮ್ಮ ಈ ರೋಟರಿ ಸಮಸ್ಯೆ ಇಷ್ಟೊಂದು ಅಭೂತವಾಗಿ ಬಹಳಷ್ಟು ಕಾರ್ಯಕ್ರಮ ನಡೆಸ್ಕೊಂಡಕ್ಕೆ ಮುಖ್ಯ ಕಾರ್ಯಕರ್ತರು ನಮ್ಮ ನಾಗರಾಜ್ ಸರ್ ಅವರು ಅವರ ಒಂದು ಸೂಚನೆಗಳಂತೆ ಅವರೊಂದು ಮಾರ್ಗದರ್ಶನದಲ್ಲಿ ಈ ರೋಟರಿ ಸಂಸ್ಥೆ ಬಹಳಷ್ಟು ಕಾರ್ಯಗಳನ್ನ ಕೈಗೊಳ್ತಾ ಇದೆ ಹೋದ್ ವರ್ಷ ನಂಗೆ ಅಲ್ಲಿ ಒಂದು ಒಂದೂವರೆ ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂಬತ್ತು ಶಾಲಾ ಕೋಟಿಗಳ ಒಂದು ಬಹುತ್ ಶಾಲಾ ಕಟ್ಟಡಿಯನ್ನು ಸಹ ಅನ್ನು ಕೊಟ್ಟಿದ್ವಿ ಅದರ ಹೋದ ವರ್ಷ ಗ್ರಾಮದಲ್ಲೂ ಗ್ರಾಮದ ನಮ್ಮ ಅಧ್ಯಕ್ಷರ ಗ್ರಾಮದಲ್ಲಿ ನಲವತ್ತೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಶೀತಗಳು ಒಂದು ಬಹಳಷ್ಟು ಶೀತಳಗೊಂಡು ಬಿದ್ದೋಯ್ತಂತ ಸರ್ಕಾರಿ ಶಾಲೆ ಪುನರ್ ಮಾಡಿಕೊಟ್ಟಂತ ಕೀರ್ತಿ ರೋಟಿ ವ್ಯವಸ್ಥೆ ಇದೇ ರೀತಿ ಮುಂದಿನಲ್ಲಿ ಸಹ ಗಹಿ ಜಿಲ್ಲೆಯಾದಂತ ತಾಲೂಕು ಅಂತ ಮುಳುವಂತ ರೋಟಿ ಸಮಸ್ಯೆ ತನ್ನದೇ ಆದ ಒಂದು ಜೋಕೆಟ್ನಲ್ಲಿ ಹೆಚ್ಚಿನ ಕಾರ್ಯಕ್ರಮ ನಮ್ಮ ಹಿರಿಯ ಮಾರ್ಗದರ್ಶನದಲ್ಲಿ ನಡೆಸ್ಕೊಳ್ತೀವಿ ಈಗಾಗಲೇ ಮುಂದಿನ ಎರಡ್ ಸಾವಿರದ ಇಪ್ಪತ್ತೇಳು ಇಪ್ಪತ್ತೆಂಟನೇ ಸಾಲಿಗೆ ನಮ್ಮ ಕಲ್ಲಳ್ಳಿ ಪ್ರಭಾಕರ್ ಅವ್ರನ್ನ ರೋಟರಿ ಸಮಸ್ಯೆ ಅಧ್ಯಕ್ಷರಾಗಿ ಈಗಾಗ್ಲೇ ಆಯ್ಕೆ ಮಾಡಿದ್ವಿ ಅವರ ಒಂದು ಅಧ್ಯಕ್ಷತೆ ಮುಂದಿನ ಸಾಲಿಗೆ ನಮ್ಮದೇ ಸ್ನೇಹಿತರಂತ ಶಂಕರ್ ಅವರು ಅಧ್ಯಕ್ಷ ಆಗ್ತಾ ಇದ್ರೆ ಅವರ ಒಂದು ಮಾರ್ಗದರ್ಶನಲ್ಲಿ ಹೆಚ್ಚಿನ ಒಂದು ಕಾರ್ಯಕ್ರಮಗಳನ್ನ ರೋಟರಿ ಮುಖಾಂತರ ತಾಲೂಕಾದಲ್ಲಿ ಅಂತ ಅಂತೇಳಿ ಈ ಮೂಲಕ ತಮ್ಮಲ್ಲಿ ಹೇಳ್ತಾ ನಮ್ಮ ಈ ಮಾತಾಡುವುದು ಅವಕಾಶ ಕೊಟ್ಟ ಎಲ್ಲರಿಗೂ ಹೊಂದಿಸಿ ಜೈ ಜೈ ಕರ್ನಾಟಕ ರೋಟರಿ ಸಂಸ್ಥೆ ಈ ಒಂದು ಗ್ರಾಮೀಣ ಭಾಗದ ಸರ್ಕಾರಿ ಮತ್ತು ಅನುದಾನತ ಶಾಲೆಗಳಿಗೆ ಹೆಚ್ಚು ಒತ್ತು ಕೊಟ್ಟು ಕೆಲಸಗಳನ್ನು ಮಾಡ್ತಾ ಇದೆ ಹಾಗೆ ಗ್ರಾಮೀಣ ಭಾಗದಲ್ಲಿ ಹೆಣ್ಮಕ್ಳು ದೂರದಿಂದ ಸ್ಕೂಲ್ ಬರಬೇಕಂದ್ರೆ ತುಂಬಾ ಕಷ್ಟ ಇರೋ ಅದೊಂದು ಕಾರಣಕ್ಕಾಗಿ ಸುಮಾರು ಮನೆಗಳಲ್ಲಿ ಹೆಣ್ಮಕ್ಕಳನ್ನು ಶಾಲೆಗೆ ಕಳಿಸ್ತಾ ಇಲ್ಲ ಆ ಒಂದು ಕಾರಣದಿಂದ ನಮ್ಮ ರೋಟರಿ ಸಂಸ್ಥೆ ಕಳೆದ ಸುಮಾರು ವರ್ಷಗಳಿಂದ ಪ್ರತಿ ವರ್ಷ ನಮ್ಮ ಕೋಲಾರ ಝೋನ್ಗೆ ನೂರು ಸೈಕಲ್ಗಳನ್ನ ಕೊಡ್ತಾ ಬರ್ತಾ ಇದೆ ಆ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ಈ ವರ್ಷ ಕೂಡ ನಮ್ಮ ಕೋಲಾರ ಝೋನ್ ನ ಪ್ರತಿ ಗ್ರಾಮೀಣ ಭಾಗದ ಸರ್ಕಾರಿ ಶಾಲೆ ಮತ್ತು ಅನುದಾನಿತ ಶಾಲೆಗಳ ಹೆಣ್ಣು ಮಕ್ಕಳಿಗೆ ಪ್ರತ್ಯೇಕವಾಗಿ ಸೈಕಲ್ ಅನ್ನ ಕೊಡ್ತಾ ಬರ್ತಾ ಇದೆ ಅದೇ ರೀತಿ ಈ ಒಂದು ಎಬ್ಣಿ ಗ್ರಾಮದ ಈ ಶಾಲೆಗೆ ಮತ್ತು ಇನ್ನು ಸರ್ಕಾರಿ ಶಾಲೆ ಕೂಡ ಕಳೆದ ವರ್ಷ ಕೂಡ ಡೆಸ್ಕ್ ಗಳು ಇನ್ನು ಹತ್ತು ಹಲವಾರು ರೀತಿಯ ಕಾರ್ಯಕ್ರಮಗಳನ್ನ ಕೊಡ್ತಾ ಬರ್ತಾ ಇದೀವಿ ಈ ಒಂದು ರೋಟರಿ ಸಂಸ್ಥೆ ಮುಖ್ಯವಾಗಿ ಯಾರು ಕೊಡಬೇಕಾರೆ ಅವರಿಂದ ದಾನವನ್ನು ತಗೊಂಡು ಯಾರು ನೀಡಿ ಪೀಪಲ್ ಇದ್ದಾರೆ ಯಾರು ಅವಶ್ಯಕತೆ ಇದೆಯೋ ಅಂತ ಅವರಿಗೆ ಕೊಡುವಂತ ಕಾರ್ಯಕ್ರಮ ಸುಮಾರು ವರ್ಷಗಳಿಂದ ಮಾಡ್ತಾ ಬರ್ತಾ ಇದೆ ರೋಟ್ರಿ ಸಂಸ್ಥೆಗೆ ಯಾವುದೇ ರೀತಿಯಾದಂತ ಅನುದಾನಗಳು ಬರೋದಿಲ್ಲ ಯಾವ್ದು ಗ್ರ್ಯಾಡ್ಸ್ ಬರೋದಿಲ್ಲ ನಾವೇ ನಮ್ಮ ಜೋಬಿನಿಂದ ಹಣ ತೆಗೆದು ಹಾಕಿ ಅದನ್ನ ಒಂದು ಒಂದು ಇದರ ಒಂದು ಫಂಡ್ ತರ ಮಾಡಿ ಅದರ ಮುಖಾಂತರ ಯಾರಿಗೆ ಏನು ಅವಶ್ಯಕತೆ ಇದೆ ಅದನ್ನ ನಮ್ಮ ನಮ್ಮ ಗಮನಕ್ಕೆ ಯಾರು ತರ್ತಾರೆ ಅಂತ ಅವ್ರಿಗೆ ನಾವು ಒಂದು ಸಹಾಯ ಕೊಡ್ತಾ ಬರ್ತಾ ಇದ್ವಿ ಆ ಒಂದು ನಿಟ್ಟಿನಲ್ಲಿ ಈ ಸಾರಿ ಕಳೆದ ವರ್ಷ ಫ್ರೀಯಾಗೆ ಕೊಡ್ತಾ ಇದ್ವಿ ಸೈಕಲ್ ಈಗ ಫೌಂಡೇಶನ್ ಏನಾದರೂ ಕೊಡಲೇಬೇಕು ಅಂತ ನಮ್ಮ ಮೇಲಿನ ಅಧಿಕಾರಿಗಳು ಏನಾದ್ರು ತಗೋಬೇಕು ಫೌಂಡೇಶನ್ಗೆ ಇನ್ನು ಯಾರಿಗಾದ್ರೂ ಹೆಲ್ಪ್ ಆಗುತ್ತೆ ಒಂದ್ ನಿಟ್ಟಿನಲ್ಲಿ ಫೌಂಡೇಶನ್ಗೆ ಪ್ರತಿ ಗೆ ಎರಡ್ ಸಾವಿರ ಕೊಡಬೇಕು ಅಂತ ಆದೇಶ ಮಾಡಿದ್ರು ಆ ಒಂದ್ ನಿಟ್ಟಿನಲ್ಲಿ ನಾವು ನಮ್ಮ ಗ್ರೂಪ್ ಅಲ್ಲಿ ಮೊದಲು ಮೆಸೇಜ್ ಹಾಕಿದ್ವಿ ಈ ತರ ಇದೆ ಯಾರಾದ್ರೂ ದಾನಿಗಳಿದ್ರೆ ಕೈಗೆ ಓಡಿಸಿ ಅಂತ ಮೊದಲನೇ ತಕ್ಷಣ ನಮ್ಗೆ ರೆಸ್ಪಾಂಡ್ ಅದು ಮಾಡಿದವರು ನಮ್ಮ ಗೊಳ್ಳಲ್ಲಿ ಪ್ರಭಾಕರ್ ಅವರು ದಯವಿಟ್ಟು ಒಂದು ಚಪ್ಪಲೆ ಕೊಡಬೇಕು ಅವರು ಹಾಕಿದ ನಂತರ ಇನ್ನೂ ಹಲವು ಸದಸ್ಯರು ಇನ್ನು ನಮ್ಮ ನಾವು ನಾವು ಕೊಡ್ತೀವಿ ನಾವು ಕೊಡ್ತೀವಿ ಸೈಕಲ್ಸ್ ಬೇಕು ಅಂತ ಹೇಳಿದ್ರು ಆ ಒಂದು ಅವರ ಒಂದು ಒತ್ತಾಯದ ಮೇರೆಗೆ ಇನ್ನು ಗುಮ್ಲಾಪುರ ಸ್ಕೂಲ್ಗೆ ಒಂದ್ ನಾಲ್ಕ್ ಸೈಕಲ್ ಕೊಟ್ಟಿದೀವಿ ನಮ್ಮೂರಿಗೆ ಬರೀ ಒಂದ್ ಸೈಕಲ್ ತಗೊಂಡಿದೀವಿ ಯಾಕೆ ಅಂತ ಹೇಳಿದ್ರೆ ಅಹ್ ನೋಡಪ್ಪ ಪ್ರೆಸಿಡೆಂಟ್ ಅವ್ರ ಊರಿಗೆ ತಗೊಂಡ್ರು ಬೇರೆ ಸ್ಕೂಲ್ ಕೊಡ್ಲಿಲ್ಲ ಅನ್ನೋ ಒಂದು ಮಾತು ಬರಬಾರ್ದು ಅನ್ನೋದಿದ್ರಿಂದ ನಮ್ಮ ಸ್ಕೂಲ್ಗೆ ಬರೀ ನಮ್ಮೂರಿಗೆ ಒಂದೇ ಒಂದ್ ಸೈಕಲ್ ತಗೊಂಡಿದ್ದೀವಿ ಎಲ್ಲ ಅವರು ನಮ್ಮ ಗಲಾಟೆ ಮಾಡಿ ತಗೊಂಡ್ರು ಇಲ್ಲ ನಮ್ಮ ಭಾಗದ್ದು ಸುಮಾರು ಹಳ್ಳಿಗಳಿಂದ ಹೆಣ್ಮಕ್ಳು ಬರ್ತಾರೆ ಕೊಡಲೇಬೇಕು ಈ ಸಾರಿ ಮುಂದಿನ ವರ್ಷಕ್ಕೆ ನೀವೇನೂ ಮಾಡ್ಕೊಳ್ಳಿ ಈ ವರ್ಷ ಒಳ್ಳೇಬೇಕು ಅಂತ ಹಠ ಮಾಡಿ ತಗೊಂಡು ಅವ್ರಿಗೆ ನನ್ನ ಕಡೆಯಿಂದ ಅಭಿನಂದನೆ ಸಲ್ಲಿಸ್ತೀನಿ ಇನ್ನ ಈ ಒಂದು ಈ ದಿನದ ಕಾರ್ಯಕ್ರಮದ ಬಗ್ಗೆ ಹೇಳೋದಾದ್ರೆ ಇಷ್ಟು ಮಾತ್ರ ಇನ್ನು ರೋಟರಿ ಸಂಸ್ಥೆ ಬಗ್ಗೆ ಹೇಳೋದಾದ್ರೆ ಹಲವಾರು ಕಾರ್ಯಕ್ರಮ ಮಾಡ್ತಾ ಬರ್ತಾ ಇದೀವಿ ಈಗ ನೆಕ್ಸ್ಟ್ ಇಯರ್ ನೆಕ್ಸ್ಟ್ ಇಯರ್ ನಾನು ಇರೋದಿಲ್ಲ ಬೇರೆ ಸದಸ್ಯ ಬೇರೆ ಅಧ್ಯಕ್ಷ ಬರ್ತಾರೆ ಆ ಮೊನ್ನೆ ಇನ್ನೊಬ್ಬ ಅಧ್ಯಕ್ಷ ಬರ್ತಾರೆ ಯಾರೇ ಬಂದ್ರು ಕೂಡ ನಮ್ಮ ಉದ್ದೇಶ ಇಷ್ಟೆ ನಮ್ಮ ಗ್ರಾಮಾಂತರ ಪ್ರದೇಶದಲ್ಲಿ ಪರಿಸರ ಮತ್ತು ಮಕ್ಕಳ ತಾಯಿ ಮತ್ತು ಮಕ್ಕಳ ಆರೋಗ್ಯ ಮತ್ತು ಹೆಚ್ಚು ಹೊತ್ತು ಕೊಡ್ತಕ್ಕಂಥದ್ದು ಶಿಕ್ಷಣಕ್ಕೆ ಯಾರೇ ಬಂದು ನಮ್ಮ ರೋಟರಿ ಸಂಸ್ಥೆ ಕಡಾ ತಟ್ಟದ್ರೆ ನಾವ್ ಸಹಾಯ ಮಾಡಿ ನಾವು ತುದಿಗಳಲ್ಲಿ ಕೂಡ ಸರ್ಕಾರಿ ಶಾಲೆಗಳ ಸರ್ಕಾರಿ ಶಾಲೆ ಮಕ್ಕಳ ಶೈಕ್ಷಣಿಕ ಉಗ್ರ ಮತ್ತು ತಾಯಿ ಮತ್ತು ಮಗು ಆರೋಗ್ಯ ವಿಚಾರ ಆಗಲಿ ಹೆಲ್ತ್ ಕ್ಲಬ್ ಆಗಿರ್ಬೋದು ಏನೋ ಒಂದಿರಲಿ ನೀವು ನಮ್ಮ ಗಮನಕ್ಕೆ ತೊಂದ್ರೆ ನಾವೆಲ್ಲಾ ಸದಾ ಸಿದ್ಧವಾಗಿರ್ತೀವಿ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ ಜೈ ಜೈ ಕರ್ನಾಟಕ ಜೈ ರೋಟರಿ